ಏನಿದು?
ನನ್ನ ತಂಗಿ ಕೈ ಇಲ್ಲ.
ಏನ್ ನಿನ್ ತಂಗಿ ಹ್ಯಾಂಡಿಕ್ಯಾಪ್ಟಾ? ಅಯ್ಯೋ, ಹ್ಯಾಂಡಿಕ್ಯಾಪ್ಟಾ ನಿನ್ ತಂಗಿ?
ಹ್ಞೂ.
ಅದಕ್ಕೆ ಇಲ್ಲಿಗೆ ತಂದು ಕೊಡ್ತಾ ಇದೀಯಾ?
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಹೆಗ್ನಳ್ಳಿ.
ಏನು ಮಾಡಿದ್ದೀರಾ ಹೆಗ್ನಳ್ಳಿಯಲ್ಲಿ?
ಈರುಳ್ಳಿ ತರಕಾರಿ.
ಆಶ್ರಮಕ್ಕೆ ತರ್ತಾ ಇದ್ದೀರಾ?
ಹ್ಞೂ.
ಆಯ್ತು ಬನ್ನಿ. ಸುಸ್ತಾಗ್ಬಿಟ್ಟಿದ್ದೀರಾ?
ಅಲ್ಲಿಂದ ಎತ್ಕೊಂಬಂದಲ್ಲ. ಮನೆಗೆ ಹೋಗಿದ್ದೆ.
ಮನೆಗೆ ಹೋಗಿದ್ದು ಏನ್ ತಗೊಂಡ್ಬಂದೆ ಇವತ್ತು?
ಈರುಳ್ಳಿ
ಬಾ, ಏನೇನ್ ತಂದಿದ್ಯಾ ನೋಡೋಣ ಬಾ. ನೋಡ, ಹಾ ನಮ್ಮ ಹುಡುಗ ಇವತ್ತು ಏ ಏನು ಬೇಜಾರ ಐಟಮ್ ತಂದಿದ್ಯಾ ಚಿನ್ನ. ನೋಡಿ, ಏನಿದು?
ಹುಣಸೆಹಣ್ಣು
ಏನು ಕುಂಚಣ್ಣು?
ಏನಾದ್ರು ಸಾಂಬಾರಿಗೆ ಏನಾರು ಆಗುತ್ತೆ.
ತಿನ್ನಕ್ಕೆ
ಹಾ, ಸಾಂಬಾರು ಹುಣ್ಸೆ ಹಣ್ಣು. ಅವ್ನಿಗಿರೋ ಮನ್ಸ್ ನೋಡ್ರಿ ಅಣ್ಣ, ಅದು ನನಗೆ ಖುಷಿ. ಈ ಚಿಕ್ಕ ವಯಸ್ಸಲ್ಲಿ ಅವ್ನಿಗೆ ಎಷ್ಟು ದೊಡ್ಡ ಮನ್ಸಿದೆ ನೋಡ್ರಿ. ಆ ಇಷ್ಟು ದುಡ್ಡು ಸಿಕ್ಬಿಟ್ರೆ ಅಲ್ಲಿ ಇಲ್ಲಿ ಚಾಕ್ಲೇಟು ಏನೋ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡ್ಬಿಡ್ತಾರೆ. ಅವ್ನು ಅಷ್ಟು ಎಲ್ಲಿ ಪೀಣ್ಯದಲ್ಲಿ ಇರೋದು, ವಾರ ವಾರ ಎತ್ಕೊಂಡ್ ಬರ್ತಾನೆ ಎಷ್ಟುನು. ಯಾಕೋತತ್ತಿ ಎಷ್ಟೆಲ್ಲ?
ಎಲ್ಲ ನೋಡಿ.
ಹಾ,
ನನ್ನ ತಂಗಿ ಬೇರೆ ಹಿಂಗಿದೆ.
ಏನಿದು?
ನನ್ನ ತಂಗಿ ಕೈ ಇಲ್ಲ.
ಏನ್ ನಿನ್ ತಂಗಿ ಹ್ಯಾಂಡಿಕ್ಯಾಪ್ಟಾ? ಅಯ್ಯೋ, ಹ್ಯಾಂಡಿಕ್ಯಾಪ್ಟಾ ನಿನ್ ತಂಗಿ?
ಹ್ಞೂ.
ಅದಕ್ಕೆ ಇಲ್ಲಿಗೆ ತಂದು ಕೊಡ್ತಾ ಇದೀಯಾ? ಹೌದಾ? ನೋಡಿ, ಅವನು ಯಾವಾಗ್ಲೂ ನಗ್ತಿರ್ತಾನೆ. ಅವ್ನ ನಗುವಿಂದಗಡೆ ಅವನಿಗೂ ಸಾವಿರ ನೋವಿದೆ, ಹೇಳ್ಕೊಳಕ್ಕಾಗ್ದಿರೋ ಅಷ್ಟು. ನೋಡಿ, ಅವ್ನು ಯಾವಾಗ್ಲೂ ಇದೆಲ್ಲ ಗೊತ್ತಿಲ್ಲ ನಮಗೂ ವಿಷಯ. ಹಾ, thanks ಕಣಪ್ಪ. ಏನ್ ಯಾರು ಬರ್ದಿದ್ದಿ ಇವಾಗ?
ಇವಾಗ ನಾನು
ನೀನೇ ಬರ್ಕಂಡ? ಆಯ್ತು.
ಹೋಗುದು ವೈಶಣ್ಣ
ಅದೇ ಈರುಳ್ಳಿ ಎಲ್ಲ ತಗೊಂಡ್ ಈರುಳ್ಳಿ ವ್ಯಾಪಾರ ಮಾಡ್ತೀಯ ನೀನು?
ಹ್ಞೂ Dairy bus stop.
ಎಲ್ಲಿ ಮಾರ್ತೀಯ? Dairy bus stop ಹತ್ರ ಯಾರಾದ್ರೂ ನೋಡಿದ್ರೆ ಹುಡುಗನ ಹತ್ರ ಈರುಳ್ಳಿ ತಗೊಳ್ಳಿ ಎಲ್ಲರೂ ದಯವಿಟ್ಟು. ಯಾಕಂದ್ರೆ ಇಂಥ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು.
ವೈಶಣ್ಣ
ಈರುಳ್ಳಿ ವ್ಯಾಪಾರ ಮಾಡ್ತಾನಂತೆ. ಸೊ ನೀವು ತಗೊಂಡ್ರೆ ಏನು ಸಾಕಷ್ಟು ಜನರಿಗೆ ಸಹಾಯ ಮಾಡ್ತಿದ್ದಾನೆ ಅವ್ನ ಕೈಲಾದಷ್ಟು. Thank you.
ವೈಶಣ್ಣ ಸರ್, ಹನ್ನೊಂದು ಹನ್ನೊಂದು ಗಂಟೆಗೆ.
ತಿಂಡಿ ತಿಂಡಿ ಮಾಡಿ.
ಏನಂತಂದಿದ್ಯಪ್ಪ?
ತರಕಾರಿ, ಈರುಳ್ಳಿ, ಟೊಮೊಟೊ.
ಹಾಂ ಹಾಂ ನೀನು ಕೂಗ್ತೀಯಲ್ಲ ಮಾರ್ಕೆಟಲ್ಲಿ, ಆ ಥರ ಒಂದ್ಸತಿ ಕೂಗು.
ಈರುಳ್ಳಿ ಈರುಳ್ಳಿ ನೂರು ರೂಪಾಯಿಗೆ ಐದು ಕೆ ಜಿ, ನೂರು ರೂಪಾಯಿಗೆ ಐದು ಕೆ ಜಿ ಈರುಳ್ಳಿ.
ಹಾಂ
ಟೊಮೊಟೊ ಬರೀ ಇಪ್ಪತ್ತು ರೂಪಾಯಿ ಕೆ ಜಿ. ಬೆಳ್ಳುಳ್ಳಿ ನೂರು ರೂಪಾಯಿ ಕೆ ಜಿ.
ಹ್ಞೂ
ಪಾ ಒಂದ್ ರೌಂಡ್ ಬಂದಿದ್ದಾನೆ ಬೈಕ್ ತಗೊಂಡ.
ಹ್ಞೂ
ಇಲ್ಲಿ ನೋಡಿ ಅಣ್ಣ, ಇಲ್ಲಿ
ಜಿಮ್ಗೆ ಹೋಗ್ತವನೆ, ಜಿಮ್ಗೆ ಹೋಗ್ತವನೆ.
ಎಷ್ಟೊತ್ತ ಎಷ್ಟೊತ್ತರ ಕೂತಿದ್ದೆ ನೋಡ್ದೆ ಕಣ ದೇವ್ರ.
ಏಯ್, ಸಿಕ್ಸ್ ಪ್ಯಾಕ್ಸ್ ತೋರ್ಸೋ.
ಎಲ್ಲಿ ಸಿಕ್ಸ್ ಪ್ಯಾಕ್ ತೋರ್ಸು, ಸಿಕ್ಸ್ ಪ್ಯಾಕ್ ನೋಡಿ ಸಿಕ್ಸ್ ಪ್ಯಾಕ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನನ್ನ ಹೆಸರು ಬಂದ್ಬಿಟ್ಟು ಹೇಮಣ್ಣ ಅಂತ. ಆಲ್ರೆಡಿ ನಮ್ಮ ಆಶ್ರಮಕ್ಕೆ ಬಂದು ಒಂದ್ ತಿಂಗಳು ಕಳೀತಾ ಇದೆ. ಸೊ ಅವ್ರನ್ನ ನೋಡೋದಕ್ಕೆ ಅವ್ರ ಊರವ್ರು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ಬೇಕಂತೆ. ಮಾತಾಡ್ಸಿ ಸರ್.
ಹಾಯ್ ಯಮಣ್ಣರೇ, ಹಾಂ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ?
ಹ್ಞೂ, ಚೆನ್ನಾಗಿದ್ದೀರಾ? ನಮ್ಮ ಮಗನು ಚೆನ್ನಾಗಿದ್ದಾನ? ಹ್ಞೂ, ಇವರು ಹ್ಞೂ ಚೆನ್ನಾಗಿದ್ದಾರೆ.
ಎಲ್ಲ ಚೆನ್ನಾಗಿದ್ದಾರೆ ಊರು ಊರಲ್ಲಿ ಎಲ್ಲ ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿದ್ದೀರಾ? ನೋಡಿ,
ನಾನು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಮನೆ ಮನೆ ಮಗನು ಮಾಡ್ಕೊಂಡಿದ್ದಾರೆ. ಮನೆ ಮಗ ಇವನು, ಇವನು ನಮ್ಮನು ನಮ್ಮವನು ನಮ್ಮದನ್ನು ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೆ ನಾನು ಬಹಳ ಖುಷಿ ಆಗುತ್ತೆ. ಅಂದರೆ ಆ ಖುಷಿ ಹೇಳೋಕ್ಕೆ ಆಗಲ್ಲ ನನ್ನ ಕೈಲಿ, ಅಷ್ಟೊಂದು ಖುಷಿ.
ಎಷ್ಟು ತಿಂಗಳಾಯ್ತಣ್ಣ ಇಲ್ಲಿ ಬಂದು?
ನಾನು ಒಂದೇ ತಿಂಗಳು
ಒಂದ್ ತಿಂಗಳಲ್ಲಿ ಹೆಂಗಿದ್ದೀರಾ ಇಲ್ಲಿ?
ಹಾಂ ಇಲ್ಲಿ ಚೆನ್ನಾಗಿದ್ದೀನಿ, ಚೆನ್ನಾಗಿ ಸರ್.
ಹೇಗಿದ್ದೀರಾ ಇಲ್ಲಿ? ಏನೆಲ್ಲ ವ್ಯವಸ್ಥೆ?
ಒಂದು ಕಾಯಿಲೆ ಇಲ್ಲ, ಒಂದು ಕಸಾಲೆ ಇಲ್ಲ. ನಮಗೆ ಒಂದು ಸ್ವಲ್ಪ ಏನಾದರೂ ಓಡಾಡಿದ್ರೆ ಸರಿ ಹೋಗ್ತವೆ. ಕಾಲು ಊತ ಬಂದವ ಅಷ್ಟೇ, ಬಿಟ್ಟರೆ ಏನೂ ಇಲ್ಲ. ಒಂದು ಜ್ವರ ಅಂತ ನನಗಿಲ್ಲ.
ಊಟ ತಿಂಡಿ ಎಲ್ಲ? ಊಟ ತಿಂಡಿ ಎಲ್ಲ?
ಊಟಂತೂ ಬಿಡಿ, ಮೂರು ಸರಿ ದಿನಕ್ಕೆ ಎಲ್ಲಿ ಕೊಡ್ತಾರೆ, ಯಾವ ಹೋಟ್ಲಾಗ ಕೊಡ್ತಾರೆ, ದುಡ್ಡು ಕೊಡಬೇಕು ಅಂಥದ್ದು. ಕಾಫಿ, ಒಂದು ಬಿಸ್ಕೆಟು ಎರಡು ಹೊತ್ತು. ಎಷ್ಟು ಜನ ನೋಡ್ಕೊಂತಾರೆ ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂತಾರಣ್ಣ. ಮನೆಯವರು ನೋಡ್ಕೊಂತಿರ್ಲಿಲ್ಲ.
ಹೌದೌದು.
ನನಗೆ ಮನೆಗೆ ಇಕ್ಕಟ್ಟಿತ್ತು, ಮನೆಗೆ ಯಾರೂ ಇರಲಿಲ್ಲ, ಮನೆಯಾಗೆ ಒಬ್ಬನೇ ಇದ್ದೆ ನಾನು. ನಾನು ಓಂ ಶಾಂತಿ ಆಶ್ರಮದಾಗ ಇದ್ದೆ.
ಸ್ನೇಹಿತರೆ, ಒಂದು ನಿಮಿಷ ಒಂದು ನಿಮಿಷ ಸ್ನೇಹಿತರೆ, ಈಗ ನಾನು ಇಲ್ಲಿ ಯಾಕೆ ಬಂದೆ ಅಂತಂದರೆ, ನಾನು ಆಲ್ರೆಡಿ ನಮ್ಮ ಮನೆಯವ್ರಿಗೆ ಓಟ್ ಹಾಕಿದ್ರು ನನಗೆ ಪಂಚಾಯತಿ ಎಲೆಕ್ಷನಲ್ಲಿ, ನಿನಗೆ ಬಿಟ್ಟು ಇನ್ಯಾರಿಗೂ ಹಾಕಲ್ಲ ಅಂತ ಹೇಳಿದರು. ಹಾಗಾಗಿ ಆ ಒಂದು ಋಣ ನನ್ನ ಮೇಲಿತ್ತು. ಜೊತೆಗೆ ಅಲ್ಲಿ ನನಗೆ ಎಲ್ಲರೂ ಕೇಳೋರು, ಏ ನಿಮ್ಮ ಊರವ್ರು ಒಬ್ರು ಆಶ್ರಮಕ್ಕೆ ಹೋಗಿದಾರಂತೆ, ನೀವು ಹೋಗೇ ಇಲ್ವಲ್ಲಪ್ಪ, ಯಾರು ಒಬ್ರು ಮಾತಾಡ್ಸೇ ಇಲ್ವಲ್ಲಪ್ಪ, ಅವ್ರನ್ನ ಹೆಂಗಿದಾರೆ ಒಂಚೂರು ವಿಚಾರಿಸ್ಕೊ ಬನ್ನಿ, ನಮಗೂ ಒಂದು ಸ್ವಲ್ಪ ಅಲ್ಲಿ ಹೋಗ್ಬಿಟ್ಟು ಫೋಟೋ ವಿಡಿಯೋ ಎಲ್ಲ ತೋರಿಸಿ ಅಂತ ಅಂದರು. ಹಾಗಾಗಿ ನಾನು ಆ್ಯಕ್ಚುಲಿ ಇವ್ರು ಸಾಕಷ್ಟು ನಾನು ವಿಡಿಯೋ ವಿಡಿಯೋಗಳನ್ನ ಫಾಲೋ ಮಾಡ್ತಾ ಇದ್ದೀನಿ ನಾನು ಫೇಸ್ಬುಕ್ಕಲ್ಲಿ. ಇವ್ರ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು. ಯಾಕಂತಂದರೆ ಅವರು ಏನೇ ಇದ್ರೂ ಅವರು ನೋಡಿ ಫೋಟೋಗಳೆಲ್ಲ ನೋಡಿದ್ದೀರಾ, ನಾನು ವಿಡಿಯೋ ಎಲ್ಲ ಹಾಕಿದ್ರು, ನಾನು ನೋಡಿದ್ದೀನಿ. ಅವ್ರ ಬಗ್ಗೆ ನಾವು ಹೇಳೋದಕ್ಕಾಗಲ್ಲ,
ಹೇಳಕ್ಕಾಗಲ್ಲ, ವರ್ಣನೆ ಮಾಡೋಕ್ಕಾಗಲ್ಲ.
ಈ ನಮ್ಮ ಪದಗಳೇ ಇಲ್ಲ.
ಒಂಥರ ದೇವ್ರಿದ್ದಂಗೆನೆ
ಯಾಕಂದ್ರೆ ನೋಡಿ, ವಯಸ್ಸಲ್ಲಿ ನಮ್ಕಿಂತ ಚಿಕ್ಕವ್ರು ಇರ್ಬೋದು, ನಿಜವಾಗ್ಲೂ ಅವರು ಒಂದು ದೇವ್ರ ಸಮಾನ.
ಅಲ್ಲ, ದೇವ್ರಿದ್ದಂಗೆ.
ನಮ್ಮ ಮನೇಲಿ ನಾವು ಒಬ್ರಿಗೆ ಊಟ ಹಾಕೋದಕ್ಕೆ ತುಂಬಾ ಕಷ್ಟಪಡ್ತೀವಿ ನಾವು.
ಹ್ಞೂ,
ಅದಿಲ್ಲಿ ಒಂದು ನೂರೈವತ್ತು ಜನ ಇನ್ನೂರು ಜನ ಇರ್ಬೋದೇನೋ, ಅವ್ರಿಗೆ ಇಷ್ಟೆಲ್ಲ ಊಟ ಹಾಕ್ತಿದ್ರಂತೆ ನಿಜಕ್ಕೂ ಗ್ರೇಟು.
ಊಟ ತಿಂಡಿ ಅವ್ರಿಗೆಲ್ಲರಿಗೂ ಹಾಸಿಗೆ ಬಟ್ಟೆಗಳು ಎಲ್ಲ ಕೊಡ್ತಾರೆ ನಾವೇ.
ಎಲ್ಲ ಕೊಡ್ತಾರೆ. ಆಮೇಲೆ ನಮ್ಮೂರವ್ರು ಬರ್ಗೂರ್ನವ್ರು ನೋಡಿ, ಇವರು ತುಂಬಾ ಚೆನ್ನಾಗಿದ್ದಾರೆ. ನಿಮ್ಗೆ ಏನಾದ್ರು ಹೆಲ್ಪ್ ಮಾಡೋಕ್ಕಾದ್ರೆ ನನ್ ನನ್ನ ಶಕ್ತಿ ಒಂದು ಪಾಕೆಟ್ ಅಕ್ಕಿ ಶಕ್ತಿ ಇತ್ತು, ನಾನು ತಂದು ಕೊಟ್ಟಿದ್ದೀನಿ. ಇನ್ನು ಮುಂದೆನೂ ನನ್ನ ಕೈಲಿ ಏನಾಗುತ್ತೋ, ಹೇಮಣ್ಣವ್ರು ಇರ್ತಾರೋ, ಅವ್ರು ಎಷ್ಟು ವರ್ಷ ಇರ್ತಾರೋ ಗೊತ್ತಿಲ್ಲ ಇಲ್ಲಿ.
ನನ್ನ ಕೈಲಿ ಶಕ್ತಿ ಇರೋರು ನನ್ನ ಕೈ ಸಣ್ಣದೇ ಐಟಮ್ ಆಗಲಿ ನಾನು ತಂದು ಕೊಡ್ತಾ ಇರ್ತೀನಿ ಆಶ್ರಮಕ್ಕೆ. ನಮ್ಮ ಬರಗೂರು ಮತ್ತು ಶಿರಾ ತಾಲೂಕು, ತುಮಕೂರು ಜಿಲ್ಲೆಯವರು ನಿಮ್ಗೇನಾದ್ರು ಹೆಲ್ಪ್ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಬನ್ನಿ. ದಯವಿಟ್ಟು ಬಂದು ನೀವು ಹತ್ತೇ ರೂಪಾಯಿ ಆಗಲಿ ನಿಮ್ಮ ಮನಸ್ಫೂರ್ತಿಯಾಗಿ ಬಂದು ಇಲ್ಲಿ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ನಮ್ಮೂರವರೆಲ್ಲ ಕೇಳ್ಕೊತೀನಿ ನಾನು. ನಮಸ್ಕಾರ.
ಅಷ್ಟು ಚೆನ್ನಾಗಿದ್ದಿಲ್ಲ.
ನೀವೇನು ಹೇಳ್ತೀರಾ?
ಹ್ಞೂ ಹಂಗಿದ್ದೆ ಅಂದ್ರೆ ನಾನು ಬರ್ಗೂರಾಗೆ ಈ ಆಶ್ರಮದಾಗ ಅದಕ್ಕೂ ಇದ್ದಿದ್ದಕ್ಕೆ ನಾನು ಅಷ್ಟೇ ಚೆನ್ನಾಗಿದ್ದೆ. ಅವರು ಇಂಜಿನಿಯರು, ಮನೆ ಓನರು, ನೂರ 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 ಇಪ್ಪತ್ತೈದು ಅಡಿ ಜಾಗ ಕೊಟ್ಟವ್ರೆ, ಫ್ರೀ ಜಾಗನ. ಅದು ನಾನು ನನಗೆ ಜವಾಬ್ದಾರಿ ಕೊಟ್ಟಿದ್ರು ನೋಡ್ಕೊಳಕ್ಕೆ, ಅವರಿಗೆ ಸೇವೆ ಮಾಡಿದೆ.
ಇವಾಗೆಲ್ಲ ಆರಾಮಾಗಿದ್ದೀರಾ?
ಹಾಂ, ಇಲ್ಲ ಅಮ್ಮ, ಆರಾಮಾಗಿದ್ದೀನಿ ಅಣ್ಣ.
ಒಳ್ಳೇದಾಗ್ಲಿ, ಖುಷಿಯಾಗಿರಿ.
ಹಾಂ, ಆಯ್ತಣ್ಣ.
Thank you, thank you. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ. Thank you. Shani.